Ugadi ಹಬ್ಬಕ್ಕೆ ಹೋಳಿಗೆ ಜೊತೆಗೆ kattina saaru ಅಥವಾ holige saaru ಇಲ್ಲ ಅಂದರೆ ಹೇಗೆ ಹೇಳಿ? kattina saaru ಹೇಗಿರಬೇಕಂದ್ರೆ ನೋಡ್ತಿದ್ರೇ ಒಂದು ಗ್ಲಾಸ್ ಹಾಕೊಂಡು ಕುಡಿದು ಬಿಡೋಣಪ್ಪ ಅಂತ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿರಬೇಕು. ಬನ್ನಿ ಅಂತ ಒಂದು ಟೇಸ್ಟಿಯಾಗಿರುವಂಥ kattina saaru holige saaru ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಬೇಳೆಯನ್ನು ಮೊದಲಿಗೆ ಬೇಯಿಸ್ಕೊಂಡು ಬಿಡೋಣ. ಇವಾಗ ಹೋಳಿಗೆ ಮಾಡೋವಾಗ ಬೇಳೆ ಬೇಯಿಸಲೇಬೇಕಲ್ಲ, ನಾನಿಲ್ಲಿ ಕಡಲೆಬೇಳೆನ ಬೇಯಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ನಾನು ಆಲ್ರೆಡಿ ಹೋಳಿಗೆ ರೆಸಿಪಿನ ಶೇರ್ ಮಾಡಿದ್ದೀನಿ, ಅದನ್ನು ಯಾರು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಅಥವಾ ಇಲ್ಲಿ ಐ ಕಾರ್ಡಲ್ಲಿ ಮೇಲ್ಗಡೆ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನೀವು ನೋಡ್ಕೋಬೋದು. ನೀರಿಗೆ ಹಾಕ್ಕೊಂಡು ಒಂದು ಲೀಟ್ರ್ ಆಗೋಷ್ಟು ನೀರಿಗೆ ಒಂದು ಕಪ್ ಆಗೋಷ್ಟು ಬೇಳೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಯಾವ ಥರ ಕುದಿಸ್ಬೇಕಂದ್ರೆ ಬೇಳೆ ಸಾಫ್ಟಾಗಿ ಕೈಯಿಂದ ಮ್ಯಾಶ್ ಮಾಡಿದರೆ ಪೂರ್ತಿಯಾಗಿ ಸ್ಮ್ಯಾಶ್ ಆಗಬೇಕು ಬೇಳೆ. ಅಷ್ಟು ನೀವು ಕುದಿಸ್ಕೊಂಡಾದ್ಮೇಲೆ ಈ ನೀರೇನಿರುತ್ತೆ ನೋಡಿ, ಇದೇ ಕಟ್ಟು, ನಾವು ಮಾಡುವಂಥ ಸಾರಿಗೆ ಬೇಕಾಗಿರುವಂಥ ಕಟ್ಟು. ಇದನ್ನು ನೋಡಿ ಬೇರೆ ಒಂದು ಪಾತ್ರೆಗೆ ಡ್ರೈನ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಬೇಳೆ ಸಪ್ರೇಟ್ ಹಾಗೆ ಬೇಯಿಸಿದಂಥ ನೀರನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ kattina saaru ಮಾಡೋಕ್ಕೆ ಅದೇ ಬೇಳೆನ ಒಂದು ಸೌಟ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ಅದೇ ನೀರಿಗೆ. ಇವಾಗ kattina saaru ಮಾಡೋಕ್ಕೆ ಬೇಕಾಗಿರುವಂಥ ಒಂದು ಅಥೆಂಟಿಕ್ ಮಸಾಲೆಯನ್ನು ಹುರ್ಕೊಳ್ಳೋಣ. ಒಂದು ಚಿಕ್ಕ ಪ್ಯಾನ್ಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಇಂಚಿನಷ್ಟು ಚಕ್ಕೆ, ಒಂದು ಮೂರರಿಂದ ನಾಲ್ಕು ಲವಂಗ, ಒಂದು ಏಲಕ್ಕಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಒಣ ಕೊಬ್ಬರಿಯನ್ನು ಕೂಡ ಇಲ್ಲಿ ಹಾಕೋಬೋದು. ಇದಕ್ಕೆ ನೋಡಿ ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಪೂರ್ತಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿನ ನಾನಿಲ್ಲಿ ಹುರಿಯೋಕೆ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಕೆಂಪು ಸಾರು ಬೇಕಂದರೆ, ಕೆಂಪು ಕಲರ್ ಸಾರು ಬೇಕಂದರೆ ಒಣಮೆಣಸಿನ್ಕಾಯಿ ಹಾಕೋಬೋದು. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ. ಈ ಎಲ್ಲ ಮಸಾಲೆಗಳು ಒಂದು ಕಟ್ಟಿನ ಸಾರಿಗೆ ಒಂದು ಒಳ್ಳೆ ರುಚಿ ಕೊಡೋಕ್ಕೆ ತುಂಬ ಮುಖ್ಯ. ಖಂಡಿತವಾಗ್ಲೂ ಈ ಮಸಾಲೆಗಳನ್ನು ನೆನಪಿಟ್ಕೊಳ್ಳಿ. ಇನ್ ಇಂಗ್ರೀಡಿಯೆಂಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಅಲ್ಲಿ ನೀವು ನೋಡಿಕೊಂಡು ಈ ಹುರಿಯುವಂಥ ಇಂಗ್ರೀಡಿಯೆಂಟ್ಸನ್ನು ನೀವು ಮಾಡ್ಕೋಬೋದು. ನೋಡಿ ಚೆನ್ನಾಗಿ ಕೆಂಪು ಹುರ್ಗಾದ್ಮೇಲೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಬೇಡಿ, ಸ್ವಲ್ಪ ಪೂರ್ತಿ ನುಣ್ಣಗೆನೇ ರುಬ್ಕೋಬೇಕು ನೋಡಿ. ಈಗ ಸ್ವಲ್ಪ ಅರಶಿನ ಹಾಕ್ಕೊಂಡು ಇದಕ್ಕೆ ಕೂಡ ಹಾಕೋಬೋದು ಅರಶಿನ, ಅಥವಾ ಸಾರಿಗೂ ಕೂಡ ಹಾಕೋಬೋದು. ನಾನು ಅದಕ್ಕೆ ಅರಶಿನ ಹಾಕ್ಕೊಂಡು ರುಬ್ಬಿದ್ದೀನಿ. ಇವಾಗ ಕಟ್ಟೆ ಏನು ಇಟ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಮಸಾಲೆ ರುಬ್ಬಿರುವಂಥದ್ದನ್ನು. ಹಾಗೆಯೇ ಅದೇ ಜಾರ್ಗೆ ಒಂದು ಪೂರ್ ಫುಲ್ ಜಾರ್ ನೀರಾಗೋಷ್ಟು ಒಂದು ಜಾರ್ ನೀರನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ holige saaru ಅಥವಾ kattina saaru ಸ್ವಲ್ಪ ತಿಳಿಯಾಗೇ ಇರಬೇಕಲ್ವ, ಹಾಗಾಗಿ ನೋಡಿ ಒಂದು ಪೂರ ಪಾತ್ರೆ ಇದು ಫುಲ್ ಆಯಿತು. ಇಷ್ಟು ನಮ್ಮ ಮನೆಗೆ ಸಾಕಾಗುತ್ತೆ. ನೀವು ಎಷ್ಟು ಹೆಚ್ಚು ಕಡಿಮೆ ನೋಡಿಕೊಂಡು ಮಸಾಲೆ ಹೆಚ್ಚು ಕಡಿಮೆ ನೀವು ರುಬ್ಕೋಬೋದು. ಇದನ್ನು ನೋಡಿ ಗ್ಯಾಸ್ ಫ್ಲೇಮ್ ಮೇಲೆ ಇಡ್ತಾ ಇದ್ದೀನಿ. ಮೀಡಿಯಮ್ ಉರಿಲಿ ಇಟ್ಕೊಂಡು ಒಂದು ಎರಡರಿಂದ ಮೂರು ಕುದಿ ಚೆನ್ನಾಗಿ ಕುದಿಸ್ಬೇಕು. ಮಸಾಲೆಯಲ್ಲಿ ಹಸಿ ವಾಸನೆ ಏನಾದರೂ ಉಳ್ಕೊಂಡೈತೆ ಅದು ಕೂಡ ಚೆನ್ನಾಗಿ ಹೋಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕುದಿಯೋಕೆ ಇಡ್ತೀನಿ. ಇವಾಗ ಒಗ್ಗರಣೆ ನೀವು ನಾರ್ಮಲಾಗಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಿರಲ್ಲ, ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು ಜಜ್ಜಿ ಹಾಕಿದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಹಾಕಿದ್ರೆ ಆಯಿತು. ಬೇಕಿದ್ರೆ ಒಣಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಒಗ್ಗರಣೆ ಹಾಕ್ಬಿಟ್ರೆ ಆಯಿತು, ರುಚಿ ರುಚಿಯಾದಂಥ kattina saaru ರೆಡಿ ಆಗುತ್ತೆ. ಇಷ್ಟೇ ಅಲ್ಲ, ಇದಕ್ಕೂ ಇನ್ನೂ ಒಂದು ಮೂರು ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ಕೂಡ ಹಾಕಿದ್ರೆ ಮಾತ್ರ ಈ kattina saaru ತುಂಬ ರುಚಿ ಕೊಡುತ್ತೆ. ನೋಡಿ, ಚೆನ್ನಾಗಿ ಒಗ್ಗರಣೆ ಹಾಕಾದ್ಮೇಲೆ ಚೆನ್ನಾಗಿ ಕಲಸಾದ್ಮೇಲೆ ಒಂದು ಎರಡರಿಂದ ಮೂರು ಕುದಿ ಏನು ಬರ್ತಾ ಇರುತ್ತಲ್ಲ, ಈ ಥರ ಕುದಿ ಬರ್ತಾ ಇರ್ಬೇಕಾದ್ರೆ ಕೈ ಆಡಿಸ್ತಾ ಇರಬೇಕು. ಉಕ್ಕಬಾರ್ದು ಈ kattina saaru ಮೇಲ್ಗಡೆ ಏನಿರುತ್ತೆ ಉಕ್ಕಬಾರ್ದು. ಉಕ್ಕಿದ್ರೆ ಅದು ಅಷ್ಟು ಟೇಸ್ಟು ಹೋಗ್ಬಿಡುತ್ತೆ ಉಕ್ಕಿದ್ರೆ. ಹಾಗಾಗಿ ಚೆನ್ನಾಗಿ ಒಂದು ಎರಡು ಮೂರು ಕುದಿ ಕುದಿಯೋವರೆಗೂ ಹಾಗೆ ಇರಿ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ರಸ, ಹಾಗೆ ಕಾಯಿ ತುರಿದಂಥ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ರುಬ್ಬಿ ಕೂಡ ಹಾಕೋಬೋದು, ನುಣ್ಣಗೆ ಮಾಡಿ ಕೂಡ ತುರಿದು ಕೂಡ ಹಾಕೋಬೋದು ಕಾಯಿನ. ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹೋಳಿಗೆ ಮಾಡಿದಂಥ ಹೂರಣ ಏನು ಉಳ್ದಿರುತ್ತಲ್ಲ, ಆ ಹೂರಣವನ್ನು ಸ್ವಲ್ಪ ಎತ್ತಿಟ್ಕೊಂಡಿರಿ ಸಾಂಬಾರಿಗೆ ಅಂತ. ಆ ಹೂರಣ ಹಾಕಿದ್ರೆ ಮಾತ್ರ ಈ kattina saaru ಅಥವಾ ಹೋಳಿಗೆ ಸಾರಿಗೆ ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ಹೂರಣನೇ ಹಾಕಲೇಬೇಕು. ಹಾಗೆ ಒಂದು ಕುದಿ ಕುದಿಸಿದ್ರೆ ನೋಡಿ ಘಮ ಘಮ ಅನ್ನುವಂಥ holige saaru ರೆಡಿ ಆಗುತ್ತೆ. ನೋಡಿ, ಈ ಈ ಪರಿಮಳ ಏನಿರುತ್ತೆ ಮನೆ ತುಂಬ ಹರಡ್ಕೊಳ್ಳುತ್ತೆ. ಅನ್ನ ಬಿಸಿ ಬಿಸಿಯಾಗಿರುವಂಥ ಅನ್ನದ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಈ kattina saaru ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಅದರ ರುಚಿನೇ ಬೇರೆ. ಖಂಡಿತ ನೀವು ಕೂಡ ನಿಮ್ಮಲ್ಲಿ ಮಾಡ್ಕೊಳ್ಳಿ ಇದೇ ಮೆಥಡಲ್ಲಿ. ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.